ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಸಾಮಾನ್ಯರನ್ನು ಅಸಾಧಾರಣವಾಗಿಸುವ ದೇವರು. ಅದಕ್ಕೆ ಆಧಾರ ವಾಕ್ಯ 1 ಕೊರಿಂಥದವರ ಬರೆದ ಪತ್ರಿಕೆ 1ನೇ ಅಧ್ಯಾಯ 27ನೇ ವಚನ. ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾನೆ. ನೋಡ್ರಿ, ಈ ಲೋಕದಲ್ಲಿ ಸಾಮರ್ಥ್ಯ, ಜ್ಞಾನ, ಪ್ರಭಾವ, ತಲಾಂತು ಇದ್ದವರನ್ನು ಮಹತ್ವಪೂರ್ಣ, ಶ್ರೇಷ್ಠ ಎಂಬುದಾಗಿ ನೆನೆಸ್ತಾರೆ. ಆದರೆ ದೇವರ ವಿಷಯಕ್ಕೆ ಬರುವಾಗ, ದೇವರ ರಾಜ್ಯಕ್ಕೆ ಬರುವಾಗ ದೇವರು ಯಾವಾಗಲೂ ಬಲಹೀನರನ್ನು ಆರಿಸಿಕೊಳ್ಳುತ್ತಾರೆ, ಸಾಧಾರಣ ವ್ಯಕ್ತಿಗಳನ್ನು ಆರಿಸಿಕೊಳ್ಳುತ್ತಾರೆ. ಯಾಕೆ ಆರಿಸಿಕೊಳ್ಳುತ್ತಾರೆ ಅಂತ ಹೇಳಿದ್ರೆ, ಬಲಿಷ್ಠರು ತಮ್ಮ ಶಕ್ತಿ, ನನ್ನ ಸ್ತೋತ್ರ ದುಡಿಮೆ, ನನ್ನ ಹೆಮ್ಮೆ, ನನ್ನಿಂದ ಆಗಿದೆ ಅಂತ ಹೇಳ್ತಾರೆ. ಆದರೆ ಬಲಹೀನನು ತನ್ನ ಶಕ್ತಿಯಲ್ಲಿ ಆತುಕೊಳ್ಳುವುದಿಲ್ಲ. ಅವನು ದೇವರು ಮಾಡಿದ್ದಾರೆ, ದೇವರ ಶಕ್ತಿಯನ್ನು ಘನಪಡಿಸ್ತಾನೆ. ನೋಡ್ರಿ, ದೊಡ್ಡ ಕಾರ್ಯಗಳನ್ನು ಸಾಧಿಸುವುದಕ್ಕಾಗಿ ಲೋಕವು ಬಲಿಷ್ಠರನ್ನು ಹುಡುಕ್ತದೆ, ಆದರೆ ದೇವರು ಬಲಹೀನರನ್ನು ಹುಡುಕ್ತಾರೆ. ಇನ್ನೊಂದು ಸಾರಿ ಹೇಳ್ತೇನೆ, ಈ ಲೋಕದಲ್ಲಿ ಶ್ರೇಷ್ಠ ಕಾರ್ಯಗಳನ್ನು ಸಾಧಿಸುವುದಕ್ಕಾಗಿ ಲೋಕವು ಬಲಿಷ್ಠರನ್ನು ಹುಡುಕುತ್ತದೆ, ಆದರೆ ದೇವರಾದರೂ ಬಲಹೀನರನ್ನು, ಸಾಧಾರಣ ಜನರನ್ನು ಹುಡುಕುತ್ತಾರೆ. ಕರ್ತನು ಮೋಶೆಯನ್ನು ಆರಿಸಿಕೊಂಡಾಗ ಮೋಶೆ ಅವನ ಪರಿಸ್ಥಿತಿಯನ್ನು ದೇವರಿಗೆ ಹೇಳ್ತಾ ಇದ್ದಾನೆ. ಸ್ವಾಮಿ, ನಾನು ಮಾತು ಬಲ್ಲವನಲ್ಲ, ತೊದಲು ನುಡಿಯುವವನು. ನಾನು ಆ ಮಾತು ಮುಗಿಸಿ ಹೋಗೋದ್ರೊಳಗೆ ಆ ಫರೋಹನನ ಅರಸನ ಏನು ಮಾಡ್ತಾನೋ ಗೊತ್ತಿಲ್ಲ, ನನಗೆ ಮಾತನಾಡ್ಲಿಕ್ಕೆ ಬರಲ್ಲಪ್ಪ, ಬಿಟ್ಬಿಡು ಅಂತ ಹೇಳಿದಾಗ ದೇವರು ಹೇಳಿದರು, ನೀನು ಹೋಗು, ನನ್ನ ಬಲದಿಂದ ನೀನು ಹೋಗು. ನೋಡ್ರಿ, ಅದನ್ನು ದೇವರು ಸೌಖ್ಯ ಮಾಡಿ ಕಳಿಸ್ಬೋದಾಗಿತ್ತು, ಆದರೆ ಹಂಗೆ ಮಾಡಲಿಲ್ಲ, ಹಂಗೆ ಕಳಿಸಿದ್ರಂತೆ ಆ ಬಲಹೀನತೆಯಲ್ಲೇ. ಆದರೆ ದೇವರ ವಾಕ್ಯ ಹೇಳುತ್ತದೆ, ದೇವರು ಅವನನ್ನು ಆರಿಸಿಕೊಂಡು ಫರೋಹನನ್ನು ಆ ಒಂದು ಸ್ತೋತ್ರ ಅರಮನೆಯಲ್ಲಿ ಐಗುಪ್ತದಲ್ಲಿ ದೊಡ್ಡ ಅದ್ಭುತ ಮಾಡಿ ಮತ್ತೆ 40 ವರ್ಷ ಇಸ್ರಾಯೇಲ್ ಜನರನ್ನ ನಡೆಸುವಂತೆ ದೇವರು ಕೃಪೆ ತೋರಿಸಿದರು. ಯೆರೆಮೀಯನನ್ನು ಕರೆದಾಗ ಯೆರೆಮೀಯನು ಹೇಳ್ತಾ ಇದ್ದಾನೆ, ಸ್ವಾಮಿ ನಾನು ಚಿಕ್ಕವನು, ನಾನು ಬಿಟ್ಬಿಟ್ರಪ್ಪ, ನನಗೆ ಸೇವೆ ಎಲ್ಲ ಆಗೋದಿಲ್ಲ, ಅದ್ರಲ್ಲಿ ಬೇರೆ ಪ್ರವಾದಿ ಅಂತ ಹೇಳ್ತಾ ಇದ್ದೀರಾ, ಯಾವಾಗಲೂ ನೀವು ಖಂಡಿಸಿ ಮಾತಾಡಂತ ಹೇಳ್ತೀರಾ, ಇದು ನನ್ನಿಂದ ಆಗೋ ಮಾತಲ್ಲ ಅಂಥೇಳಿ ಅವನು ಹೇಳುವಾಗ ದೇವರು ಹೇಳ್ತಾ ಇದ್ದಾರೆ, ನನ್ನ ಮಾತುಗಳನ್ನು ಓ ಸ್ತೋತ್ರ ನಿನ್ನ ಬಾಯಲ್ಲಿಟ್ಟಿದ್ದೇನೆ, ಓ ಸ್ತೋತ್ರ ನೀ ಧೈರ್ಯವಾಗಿರು ಅಂತೇಳಿ ಧೈರ್ಯವಾಗಿ ಶಕ್ತವಾಗಿ ಉಪಯೋಗಿಸಿದರು. ಓ ಸ್ತೋತ್ರ. ಪೇತ್ರನನ್ನು ಸಹ ದೇವರು ಕರೆದಾಗ ಅವನು ಸಾಧಾರಣ ಬೆಸ್ತನರಿ, ಮೀನು ಹಿಡಿಯುವವನು. ಓ ಸ್ತೋತ್ರ, ಒಳ್ಳೆ ಎಜುಕೇಷನ್ ಏನು ಅವನಿಗೆ ಇರಲಿಲ್ಲ. ಆದರೆ ದೇವರೇ ಪಾಪಿಯಾದ ಓ ಮನುಷ್ಯನು ನನ್ನನ್ನು ಬಿಟ್ಟೋಗಂತ ಹೇಳಿದಾಗ ಬಿಟ್ಟೋಗ್ಲಿಲ್ಲ. ಓ ಸ್ತೋತ್ರ, ಅವನನ್ನು ಶಿಷ್ಯರನ್ನಾಗಿ ಮಾಡಿ ಆ ಅಪೋಸ್ತಲರಲ್ಲೇ ಅವನೊಬ್ಬ ದೊಡ್ಡ ಅಪೋಸ್ತಲನಾಗಿ ಮಾಡಿ ಓ ಸ್ತೋತ್ರ ದೇವರು ಅವನನ್ನು ಉಪಯೋಗಿಸಿದರು. ಅದು ಮಾತ್ರವಲ್ಲ, ಪ್ರಪಂಚದ ಚರಿತ್ರೆಯಲ್ಲಿ ನಾವು ನೋಡುವಾಗ ಜಾನ್ ವೆಸ್ಲಿ ಕೇಳಿದ್ದೀರಾ? ಮೆಥೋಡಿಸ್ಟ್ ಸಭೆಯನ್ನು ಸ್ಥಾಪಿಸಿದವರು ಜಾನ್ ವೆಸ್ಲಿ. ಅವರು ನೋಡುವುದಕ್ಕೆ ಆಕಾರ ಬಹಳ ಕುಳ್ಳರಾಗಿದ್ದರಂತೆ. ಓ ಸ್ತೋತ್ರ, ಆ ಇತರ ಜನರು ಅವ್ರನ್ನ ಪರಿಹಾಸ್ಯ ಮಾಡುವ ಸ್ಥಿತಿಯಲ್ಲಿ ಅವ್ರು ನೋಡುವ ಆಕಾರ ಹಂಗಿತ್ತಂತೆ. ಆದರೂ ಕೂಡ ದೇವರು ಅವ್ರನ್ನ ಶಕ್ತವಾಗಿ ಉಪಯೋಗಿಸಿ ಇಂಗ್ಲೆಂಡ್ ದೇಶವನ್ನೇ ಓ ಸ್ತೋತ್ರ ಕದಲಿಸುವಂತೆ ಮಾಡಿದರು. DL ಮೂಡಿಯವರು, ಅವರು ಓ ಸ್ತೋತ್ರ ಓದಿದ್ರು, ಇಂಗ್ಲೀಷ್ ಅಷ್ಟಾಗಿ ಮಾತನಾಡಲಿಕ್ಕೆ ಬರಲ್ರಿ ಅವರು. ಅವ್ರು ಇಂಗ್ಲೀಷಲ್ಲಿ ಪ್ರಸಂಗ ಮಾಡಿದ್ರೆ ಜನರು ಗೇಲಿ ಮಾಡ್ತಾ ಇದ್ರಂತೆ. ಆದರೂ ಕೂಡ ಅವರ ಸೇವೆಯಿಂದ ಲಕ್ಷಾಂತರ ಜನ ರಕ್ಷಣೆ ಹೊಂದಿ ಚರಿತ್ರೆಯ ಪುಟದಲ್ಲಿ ಅವರ ಹೆಸರು ಬರೆಯಲ್ಪಟ್ಟಿದೆ. ಕೊರಿಯಾ ದೇಶವನ್ನೇ ಓ ಸ್ತೋತ್ರ ಅಲುಗಾಡಿಸಿದ, ಕರ್ತನಲ್ಲಿ ನಿದ್ರೆ ಹೊಂದಿದಂಥ ಓ ಸ್ತೋತ್ರ ಡಾಕ್ಟರ್ ಪೌಲ್ ಎಂಗಿಚೋ ಒಂದು ಕಾಲದಲ್ಲಿ ಕ್ಷಯರೋಗದಿಂದ ಬಡತನದಲ್ಲಿ ಜೀವಿಸ್ತಾ ಇದ್ರು, ಕೆಮ್ಮಿ ಕೆಮ್ಮಿ ಸುಸ್ತಾಗಿ ಬಲಹೀನರಾಗಿದ್ದರು. ಆದರೆ ದೇವರು ಅವರನ್ನು ಆರಿಸಿಕೊಂಡು ಅವರ ಸಭೆಯಲ್ಲಿ ಅನೇಕ ಲಕ್ಷಗಳು, ಸುಮಾರು 8 ಲಕ್ಷಕ್ಕಿಂತ ಹೆಚ್ಚು ಜನರು ಅವರ ಸಭೆಯಲ್ಲಿ ಇದ್ರಂತೆ. ನೋಡ್ರಿ, ದೇವರಷ್ಟು ಅವರನ್ನು ಉಪಯೋಗಿಸಿದರು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಸಹ ದೇವರು ನಿಮ್ಮನ್ನು ಕರೆಯುತ್ತಾ ಇದ್ದಾರೆ. ಒಂದು ವೇಳೆ ನಿಮಗೆ ವಿದ್ಯಾರ್ಹತೆ ಇಲ್ಲದಿರಬಹುದು, ಒಳ್ಳೆ ಹಿನ್ನೆಲೆ ಇಲ್ಲದೇ ಇರಬಹುದು, ಯಾವ ತಲಾಂತು ಇಲ್ಲದೇ ಇರಬಹುದು, ಆದರೆ ದೇವರಿಗೆ ನೀವೇ ಬೇಕಾಗಿದ್ದೀರಾ. ದೇವರು ನಿಮ್ಮನ್ನೇ ಉಪಯೋಗಿಸಿಕೊಳ್ಳುತ್ತಾರೆ. ಸ್ಮಿತ್ ವಿಗಲ್ಸ್ವರ್ತ್ ಎಂಬಂಥ ಒಬ್ಬ ಭಕ್ತರು 19ನೇ ಶತಮಾನದಲ್ಲಿ ಅಪೋಸ್ತಲರೆಂಬುದಾಗಿ ಎನಿಸಿಕೊಂಡವರು. ಸುಮಾರು 23 ಜನರನ್ನು ಸತ್ತವರನ್ನು ಎಬ್ಬಿಸಿದವರು. ಎಷ್ಟು ಜನರೇ? 23 ಡೆಡ್ ಬಾಡಿಯನ್ನು ಎಬ್ಬಿಸಿದ್ದಾರೆ. ಅಷ್ಟೆಲ್ಲ ಎಬ್ಬಿಸಿದ್ರು, ಅಷ್ಟೆಲ್ಲ ರೋಗ ಸೌಖ್ಯದ ವರ ಇದ್ದರು, ಅವರ ಶರೀರದಲ್ಲೇ ಒಂದು ಬಲಹೀನತೆ ಇತ್ತಂತೆ. ಅವರ ಮೂತ್ರಪಿಂಡದಲ್ಲಿ ಕಲ್ಲುಗಳಿದ್ವಂತೆ. ಒಂದು ದಿನ ಅವರು ಪ್ರಸಂಗ ಮಾಡುವಾಗ ಭಯಂಕರ ನೋವ್ರಿ. ಅವ್ರು ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಕೆಳಗಿಳಿದು ಹೋಗಿ ಓ ಸ್ತೋತ್ರ ಒಬ್ಬರ ಕೈಯಲ್ಲಿ ಎಣ್ಣೆ ಇಟ್ಕೊಂಡಿದ್ರಂತೆ ಪ್ರೇಯರ್ ಮಾಡಲಿಕ್ಕೆ. ಅದನ್ನು ತಗೊಂಡು ತಲೆ ಮೇಲೆ ಸುರ್ಕೊಂಡು, ಸ್ವಾಮಿ ನನ್ನ ಮೂಲಕ 23 ಜನ ಸತ್ತವರು ಎದ್ದಿದ್ದಾರೆ, ನಾನು ಯಾರಿಗೆಲ್ಲ ಕೈ ಇಡ್ತೇನೆ ಸೌಖ್ಯ ಆಗತ್ತೆ, ನನಗೇ ಬಲಹೀನತೆ ಇದೆಯಲ್ಲಪ್ಪ, ಸೌಖ್ಯ ಮಾಡ್ರಿ ಅಂತ ಹೇಳಿದಾಗ ಕ್ಷಣದಲ್ಲಿ ಅವರ ಮೂತ್ರಪಿಂಡದಲ್ಲಿದ್ದಂಥ 63 ಕಲ್ಲುಗಳು ಹೊರಗಡೆ ಬಂದ್ವಂತೆ. ನೋಡ್ರಿ, ದೇವರು ಅದ್ಭುತವಾಗಿ ಅವ್ರನ್ನ ಗುಣಪಡಿಸಿ ಮತ್ತೆ ಅಸಾಧಾರಣವಾಗಿ ಉಪಯೋಗಿಸಿದರು. ನಮ್ಮ ದೇವರು ಸಾಮಾನ್ಯರನ್ನೇ ಅಸಾಧಾರಣವಾಗಿ ಮಾರ್ಪಡಿಸಿ ಉಪಯೋಗಿಸುವಂಥ ದೇವರು. ಯಾರೆಲ್ಲ ಜೀರೋ ಆಗಿರ್ತಾರೋ ಅವರನ್ನೇ ಹೀರೋ ಮಾಡುವಂಥ ದೇವರು. ಓ ಸ್ತೋತ್ರ. ಹಾಗಾದರೆ ಕರ್ತನೆ, ನನ್ನನ್ನು ಉಪಯೋಗಿಸ್ರಿ. ಒಪ್ಪಿಸಿಕೊಡೋಣವಾ? ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಹಲ್ಲೆಲೂಯ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಸಾಧಾರಣ ಜನರನ್ನು ನೀನು ಆರಿಸಿಕೊಂಡು ನಿನ್ನ ಮಹಿಮೆಗಾಗಿ ಉಪಯೋಗಿಸುವ ದೇವರು. ವಿಶೇಷವಾಗಿ ವಿಡಿಯೋ ವಾಚ್ ಮಾಡುವಂಥ ನಿನ್ನ ಜನರಿಗಾಗಿ ನಾನು ಪ್ರೇಯರ್ ಮಾಡ್ತೇನೆ. ಯವನಸ್ಥ ಮಕ್ಕಳಿಗಾಗಿ ನಾನು ಪ್ರೇಯರ್ ಮಾಡ್ತೇನೆ. ನಾನು ಏನೂ ಇಲ್ಲ, ಯಾರ ಪ್ರಯೋಜನಕ್ಕೂ ನಾನು ಬಾರದವನೆಂಬುದಾಗಿ ಯಾರಾದರೂ ಹೇಳುತ್ತಿರೋದಾದರೆ ಅವರನ್ನೇ ಆರಿಸಿಕೊಳ್ಳಪ್ಪ, ಅವರೊಂದಿಗೆ ಮಾತನಾಡ್ರಪ್ಪ. ಎಲ್ಲ ಬಲಹೀನವಾದ ಪಾತ್ರೆಗಳನ್ನು ಸಾಧಾರಣ ಜನರನ್ನು ಆರಿಸಿಕೊಂಡು ನಿನ್ನ ಮಹಿಮೆಗಾಗಿ ಉಪಯೋಗಿಸ್ರಿ. ದೊಡ್ಡ ಕಾರ್ಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ. ಈ ದಿನ ಕೂಡ ಒಂದು ಅದ್ಭುತವಾದ ಕಾರ್ಯಗಳು ನಿನ್ನ ಮಕ್ಕಳ ಜೀವಿತದಲ್ಲಿ ಸಂಭವಿಸಲಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಸಾಧಾರಣ ಜನರನ್ನು ದೇವರು ಉಪಯೋಗಿಸ್ತಾರೆ. ಓ ಸ್ತೋತ್ರ. ನಾವು ಸಹ ಒಪ್ಪಿಸಿಕೊಟ್ಟು ದೇವರ ಮಹಿಮೆಗಾಗಿ ಜೀವಿಸೋಣ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.